ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ವಿಶೇಷವಾಗಿ ನವರಾತ್ರಿ ಆಚರಣೆಯಲ್ಲಿ ನಾವು ವಿಶೇಷವಾಗಿ ಯಾವ ಶುಭ ಮುಹೂರ್ತದಲ್ಲಿ ನವರಾತ್ರಿ ಆಚರಣೆನ ನಾವು ಮಾಡಬೇಕಾಗುತ್ತೆ, ಮತ್ತು ಯಾವ ದಿನ ಯಾವ ಬಣ್ಣದ ಬಟ್ಟೆನ ಧರಿಸ್ಬೇಕಾಗುತ್ತೆ, ಮತ್ತು ಘಟಸ್ಥಾಪನೆಗೆ ಯಾವ ಮುಹೂರ್ತ ತುಂಬ ಒಳ್ಳೆಯದು, ಆ ಘಟಸ್ಥಾಪನೆ ಮಾಡೋದ್ರಿಂದ ನಮಗೆ ಎಷ್ಟೆಲ್ಲ ಅನುಕೂಲ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡಿ ಈ ರೀತಿ ಮಾಡಬೇಕಾಗುತ್ತೆ. ನೋಡಿ, ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶಾರದೀಯ ನವರಾತ್ರಿ ಆರಂಭವಾಗುವುದು. ಇಂದಿನಿಂದ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಈ ಸಮಯದಲ್ಲಿ ಪೂಜಿಸಲಾಗುವುದು. ಪ್ರತಿ ವರ್ಷ ಪುಷ್ಯ ನಕ್ಷತ್ರ, ಚ ಪುಷ್ಯ, ಚೈತ್ರ, ಆಷಾಢ ಮತ್ತು ಅಶ್ವಿನಿಯ ಈ ನಾಲ್ಕು ಮಾಸಗಳಲ್ಲಿ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ಆದರೆ ಅಶ್ವಿನಿ ಮಾಸದ ನವರಾತ್ರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಅಶ್ವಿನಿ ಮಾಸದ ನವರಾತ್ರಿ ಹಬ್ಬವನ್ನು ಶಾರದೀಯ ನವರಾತ್ರಿ ಎಂದು ಕರೆಯಲಾಗುತ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶಾರದೀಯ ನವರಾತ್ರಿಯು ಅಕ್ಟೋಬರ್ ಮೂರರಿಂದ ಪ್ರಾರಂಭವಾಗಿದ್ದು ಅದನ್ನು ಅಕ್ಟೋಬರ್ ಹನ್ನೊಂದರವರೆಗೆ ಇರುತ್ತದೆ. ನವರಾತ್ರಿ ಸಮಯದಲ್ಲಿ ಒಂಬತ್ತು ದಿನಕ್ಕೂ ಹಾಗೂ ಆಯಾ ದಿನಗಳಲ್ಲಿ ಆಚರಿಸಲಾಗುವ ಸಂಪ್ರದಾಯಕ್ಕೂ ವಿಶೇಷತೆ ಇದೆ. ನವರಾತ್ರಿಯಲ್ಲಿನ ಆಚರಣೆಗಳಲ್ಲೇ ಮೊದಲ ದಿನ ಮಾಡಲಾಗುವ ಘಟಸ್ಥಾಪನೆಗೆ ಹೆಚ್ಚಿನ ಮಹತ್ವವಿದೆ. ನವರಾತ್ರಿ ಸಮಯದಲ್ಲಿ ಘಟಸ್ಥಾಪನೆ ಮಾಡುವುದಕ್ಕೆ ಬಾರ್ಲಿಯನ್ನು ಬಿತ್ತುವುದರಿಂದ ಅದು ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂಬ ನಂಬಿಕೆ ಇದೆ. ಅಷ್ಟೇ ಅಲ್ಲ, ಅಂತಹ ಮನೆಗಳಲ್ಲಿ ಧನ ಧಾನ್ಯಕ್ಕೆ ಎಂದಿಗೂ ಕೊರತೆ ಆಗುವುದಿಲ್ಲ. ಹಾಗಾದರೆ ನವರಾತ್ರಿಯ ಮೊದಲು ಬಾರ್ಲಿಯನ್ನು ಬಿತ್ತುವ ಸಂಪ್ರದಾಯ ಹೇಗೆ ಪ್ರಾರಂಭವಾಯಿತು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ನೋಡಿ, ಅದಕ್ಕೆ ಒಂದು ಕತೆ ಕೂಡ ಇದೆ ಚಿಕ್ಕದಾಗಿ, ಆ ಕತೆನೇ ಹೇಳ್ತಾ ಇದ್ದೀನಿ.
ದಂತಕಥೆಯ ಪ್ರಕಾರ ಭೂಮಿಯ ಮೇಲೆ ದುಷ್ಟರು ಅಥವಾ ರಾಕ್ಷಸರು ಜನಿಸಿದಾಗ ಅಥವಾ ರಾಕ್ಷಸರ ದೌರ್ಜನ್ಯಗಳನ್ನು ಹೆಚ್ಚಾದಾಗ ದುರ್ಗಾದೇವಿಯು ವಿವಿಧ ಅವತಾರಗಳ ಮೂಲಕ ಅವರನ್ನು ಕೊಂದು ಮನುಕುಲದ ಜೀವವನ್ನು ಉಳಿಸುತ್ತಾಳೆ ಎನ್ನುವ ನಂಬಿಕೆ ಇದೆ. ದುರ್ಗಾದೇವಿ ಮತ್ತು ರಾಕ್ಷಸರ ನಡುವಿನ ಘರ್ಷಣೆಯ ಸಮಯದಲ್ಲಿ ಭೂಮಿಯ ಮೇಲೆ ಕ್ಷಾಮ ಉಂಟಾಗಿತ್ತು ಮತ್ತು ಸುತ್ತಲೂ ಬರಗಾಲ ಅನ್ನೋದು ಬಂದಿತ್ತು ಎಂದು ಹೇಳಲಾಗುತ್ತದೆ. ದುರ್ಗಾದೇವತೆಯು ರಾಕ್ಷಸರನ್ನು ಸಂಹಾರ ಮಾಡಿದ ನಂತರ ಭೂಮಿಯು ಮತ್ತೆ ಹಸಿರಾಗ ತೊಡಗಿತು. ಈ ಹಸಿರಾದ ಭೂಮಿಯಲ್ಲಿ ಮೊದಲು ಬಾರ್ಲಿಯನ್ನು ಬೆಳೆಯಿತು. ಆದ್ದರಿಂದ ಬಾರ್ಲಿಯನ್ನು ಸಮೃದ್ಧಿ ಮತ್ತು ಫಲವತ್ತತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇನ್ನೊಂದು ಪೌರಾಣಿಕ ನಂಬಿಕೆಯ ಪ್ರಕಾರ ಬ್ರಹ್ಮದೇವನು ಈ ವಿಶ್ವವನ್ನು ಸೃಷ್ಟಿಸುತ್ತಾನೆ. ಆ ಸಮಯದಲ್ಲಿ ಬ್ರಹ್ಮಾಂಡದಲ್ಲಿ ಯಾವುದೇ ಜೀವಿಗಳಾಗಲಿ ಗಿಡಮರಗಳಾಗಲಿ ಇರಲಿಲ್ಲ. ಹಾಗಾಗಿ ಬ್ರಹ್ಮದೇವನು ಬ ಬ್ರಹ್ಮಾಂಡವನ್ನು ಹಸಿರುಗೊಳಿಸುವುದಕ್ಕಾಗಿ ಮೊದಲು ಬಾರ್ಲಿ ಬೆಳೆಯನ್ನು ಬೆಳೆದನು. ಇದು ಬ್ರಹ್ಮಾಂಡದ ಮೊದಲ ಬೆಳೆಯಾಗಿದೆ. ನವರಾತ್ರಿಯ ಮೊದಲ ದಿನ ಘಟಸ್ಥಾಪನೆಯ ಸಮಯದಲ್ಲಿ ಬಾರ್ಲಿಯನ್ನು ಮೊದಲು ಪೂಜಿಸಲಾಗುತ್ತದೆ ಮತ್ತು ಕಲಶದಲ್ಲಿ ಬಾರ್ಲಿಯನ್ನು ಪ್ರತಿಷ್ಠಾಪಿಸಲಾಗುತ್ತದೆ ಎಂದು ಹೇಳಲಾಗುತ್ತದೆ. ನವರಾತ್ರಿಯಲ್ಲಿ ಬಾರ್ಲಿಯನ್ನು ಬಿತ್ತುವ ಸಂಪ್ರದಾಯವು ಭೂಮಿಯ ಮೇಲೆ ಸಮೃದ್ಧವಾದ ಸಂತೋಷವನ್ನು ಮತ್ತು ಸಂದೇಶವನ್ನು ನೀಡುತ್ತದೆ. ನೋಡಿ, ಅದಕ್ಕೋಸ್ಕರ ನೀವು ಬಾರ್ಲಿನ ನೀವು ದುರ್ಗಾ ದೇವಸ್ಥಾನಗಳಿಗೆ ಅವತ್ತಿನ ದಿನ ನೀವು ದಾನವಾಗಿ ಕೊಡೋದ್ರಿಂದ, ಅಂದರೆ ನವರಾತ್ರಿಯ ಮೊದಲನೆಯ ದಿನ ನೀವು ಬಾರ್ಲಿನ ತಗೊಂಡೋಗಿ ದೇವಸ್ಥಾನಕ್ಕೆ ದಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಮನೆಯಲ್ಲಿ ವರ್ಷ ಪೂರ್ತಿ ಸಮೃದ್ಧಿ ಅನ್ನೋದು, ಸುಖ ಸಂತೋಷ ಅನ್ನೋದು ಸಿಗೋದಕ್ಕೆ ಸಹಾಯ ಮಾಡಿಕೊಡುತ್ತೆ. ಅದರಲ್ಲೂ ನೀವು ಬಾರ್ಲಿನ ಯಾವ ರೀತಿ ಘಟಸ್ಥಾಪನೆ ಮಾಡಬೇಕು ಅಂದರೆ ಸ್ನೇಹಿತರೆ, ಒಂದು ಮಣ್ಣಿನ ಪಾತ್ರೆನ ನೀವು ತಗೊಬೇಕು. ಈಗ ನಾಳೆ ಮಾಡ್ತಾ ಇದ್ದೀರಾ ಅಂತಂದರೆ ಸ್ವಲ್ಪ ನೀವು ಒಂದಷ್ಟು ಚೆನ್ನಾಗಿರೋಂಥದ್ದು ಹೊಲಗಳಲ್ಲಿ ಇರೋಂಥ ಒಂದು ಕೆಂಪು ಮಣ್ಣನ್ನು ನೀವು ತಗೊಬೇಕಾಗುತ್ತೆ. ಆ ಕೆಂಪು ಮಣ್ಣಿನ ಜೊತೆಗೆ ಸ್ವಲ್ಪ ನೀವು ನಾಳೆ ಅಂದರೆ ಈಗ ಗುರುವಾರ ಮಾಡ್ತೀನಿ ಅಂದರೆ ಇವತ್ತೇ ನೀವು ಸ್ವಲ್ಪ ನೀರನ್ನು ಹಾಕಿ ಬಾರ್ಲಿನ ಚೆನ್ನಾಗಿ ನೀರಲ್ಲಿ ನೆನೆಸಿರ್ಬೇಕಾಗಿರುತ್ತೆ. ಆ ನೆನೆಸಿರೋಂಥ ಬಾರ್ಲಿನ ನೀವು ಮಣ್ಣಿನ ಪ್ಲೇಟಿನ ಮೇಲೆ ಅಥವಾ ನೀವು ಕಳಸನ ದೇವಿಯ ದುರ್ಗಾದೇವಿಯ ಕಳಸನ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೀರೋ ಅದರ ಅಡಿಗೆ ಒಂದು ಮಣ್ಣಿನ ಬೌಲ್ ಆಗಿರ್ಬೋದು. ಆ ಬೌಲಿನ ಒಳಗಡೆ ನೀವು ಆ ನೆನೆಸಿರುವಂಥ ಬಾರ್ಲಿನ ಮತ್ತು ನೀವು ತಂದಿರೋವಂಥ ಕೆಂಪು ಮಿಶ್ರಿತ ಶುದ್ಧವಾದ ಕೆಂಪು ಮಣ್ಣನ್ನು ಅದ್ರ ಒಳಗಡೆ ಹಾಕಿ ನೀವು ಸಮದಟ್ಟಾಗಿ ಬಿಡಬೇಕಾಗುತ್ತೆ. ಅದನ್ನು ಬಿಟ್ಟಿದ ನಂತರ ನೀವು ಅದರ ಮೇಲೆ ಒಂದು ತಾಮ್ರದ ಚೊಂಬುನ ಇಟ್ಟು ಅದ್ರ ಮೇಲೆ ನೀವು ಕಳಸನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಆ ಕಳಸದ ಒಳಗಡೆ ನೀವು ಸ್ವಲ್ಪ ಬಾರ್ಲಿನ ಹಾಕಬೇಕಾಗುತ್ತೆ. ಅರಿಶಿಣ, ಕುಂಕುಮ, ಯಾಲಕ್ಕಿ ಕಾಯಿ, ಲವಂಗ ತಾಮ್ರದ ಕಾಯಿನ್ ಇದ್ದರೆ ತಾಮ್ರದ ಕಾಯಿನು, ಬೆಳ್ಳಿ ಕಾಯಿನ್ ಇದ್ದರೆ ಬೆಳ್ಳಿ ಕಾಯಿನು, ಚಿನ್ನದ ನಾಣ್ಯ ಇದ್ದರೆ ಚಿನ್ನದ ನಾಣ್ಯನ ನೀವು ಹಾಕಿ, ಅದ್ರ ಜೊತೆಗೆ ಕೆಲವೊಬ್ಬರು ಜಾಕಾಯಿ ಕೂಡ ಹಾಕ್ತಾರೆ. ಅದ್ರ ಜೊತೆಗೆ ನೀವು ಇನ್ನೇನು ಹಾಕ್ಬೋದು ಅಂದರೆ ಬಟ್ಟಲ ಅಡಿಕೆ, ಅದರಲ್ಲೂ ಗುಂಡಾಗಿರೋವಂಥ ಬಟ್ಟಲ ಅಡಿಕೆನ ನೀವು ಹಾಕಿ ಅದಕ್ಕೆ ನೀವು ಮಾವಿನ ಎಲೆನ ಇಟ್ಟು ಅದರ ಮೇಲೆ ಒಂದು ತೆಂಗಿನಕಾಯಿನ ಇಟ್ಟು ನೀವು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಕಳಸಕ್ಕೆ ಅರಿಶಿಣ ಗೋಟಿನಿಂದ ಮಾಡಿದಂತಹ ಗೋಟು ಅರಿಶಿಣನ ನೀವು ಮಾಂಗಲ್ಯ ರೂಪದಲ್ಲಿ ಕಟ್ಟಬೇಕಾಗುತ್ತೆ. ಅದರಲ್ಲೂ ನೀವು ಕಳಸದ ಒಳಗಡೆಗೆ ನೀವು ಗೋಟು ಅರಿಶಿಣನ, ಅರಿಶಿಣದ ಒಂದು ಗೋಟನ್ನು ಸಹ ನೀರಿನ ಒಳಗಡೆ ಹಾಕಿ ನೀವು ಕಳಸನ ಪ್ರತಿಷ್ಠಾಪನೆ ಮಾಡಿ ನೀವು ಪೂಜೆ ಮಾಡುವಂಥವ್ರು. ಅದನ್ನು ನಾವು ಘಟಸ್ಥಾಪನೆ ಅಂತಾರೆ. ಅಂದರೆ ಕೆಲವೊಂದು ಮನೆಗಳಲ್ಲಿ ಆ ಪದ್ಧತಿ ಇರುತ್ತೆ, ಅದನ್ನು ಪೂರ್ವಿಕರು ಅವತ್ತಿಂದ ನಡ್ಸ್ಕೊಂಬಂದಿರ್ತಾರೆ, ಅಂಥದ್ದನ್ನು ಮಾಡ್ತಾರೆ. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ನಿಮಗೆ ಸರಳವಾಗಿ ಫೋಟೋ ಇಟ್ಟು ಕೂಡ ಪೂಜೆನ ಮಾಡ್ಕೊಬೋದು. ಈ ರೀತಿ ನೀವು ಘಟಸ್ಥಾಪನೆನ ಮಾಡಬೇಕಾಗುತ್ತೆ. ಅದರ ಉದ್ದೇಶ ಏನು ಅಂದರೆ, ನಾವು ಘಟಸ್ಥಾಪನೆ ಮಾಡೋವಂಥ ಉದ್ದೇಶ ನಾವು ಬಿತ್ತಿದಂತಹ ಬಾರ್ಲಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಭತ್ತದ ತೆನೆಯ ಅರಳುಗಳಾಗಿರ್ಬೋದು. ಅಂದರೆ ಒಂದೊಂದು ಮನೆಯಲ್ಲಿ ಒಂದೊಂದು ಪೈರುಗಳನ್ನ ಬಿತ್ತೋದಂಥದ್ದು ಕೆಲಸ ಮಾಡ್ತಾರೆ. ಕೆಲವೊಂದು ಮನೆಯಲ್ಲಿ ಬಾರ್ಲಿ ಮಾಡ್ತಾರೆ, ಭತ್ತದ ಭತ್ತದ ಕಾಳುಗಳಿಂದ ಮಾಡ್ತಾರೆ, ಕೆಲವೊಬ್ಬರು ನವಧಾನ್ಯಗಳಿಂದ ಮಾಡ್ತಾರೆ, ಕೆಲವೊಬ್ಬರು ಗೋಧಿಯಿಂದ ಮಾಡ್ತಾರೆ. ಈ ರೀತಿ ಅವರಿಗೆ ಯಾವುದೋ ಅವರ ಮನೆಯಿಂದ ಪದ್ಧತಿಗಳಿಂದ ಬಂದಿರುತ್ತೋ ಅದನ್ನು ಅವರು ಮಾಡ್ತಾರೆ. ಯಾಕೆ ನಾವು ಬಾರ್ಲಿನ ನಾವು ನವರಾತ್ರಿಯಲ್ಲಿ ಬಿತ್ತಬೇಕು ಅಥವಾ ಅದನ್ನು ಅದನ್ನು ಮಾಡೋದು ಯಾವ ಉದ್ದೇಶಕ್ಕೆ ಅಂತ ಅಂದರೆ ನೋಡಿ, ನವರಾತ್ರಿ ಸಮಯದಲ್ಲಿ ಬಿತ್ತಿದ ಬಾರ್ಲಿ ಚೆನ್ನಾಗಿ ಬೆಳೆಯದಿದ್ದರೆ ಅಥವಾ ಅದರ ಬಣ್ಣ ಕಪ್ಪು ಅಥವಾ ಹಳದಿ ಆಗಿದ್ದರೆ ಅದು ಒಳ್ಳೆಯ ಲಕ್ಷಣವಲ್ಲ. ಬಾರ್ಲಿಯ ಕುಂಠಿತ ಬೆಳಗ್ಗೆ ಬೆಳವಣಿಗೆಯನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯಲ್ಲಿ ಬಿತ್ತಿದ ಬಾರ್ಲಿಯ ಬಣ್ಣವು ಸಂಪೂರ್ಣ ಹಸಿರು ಅಥವಾ ಅರ್ಧ ಬಿಳಿ ಹಾಗೂ ಹಸಿರು ಬಣ್ಣದಾಗಿದ್ದರೆ ಅದನ್ನು ಮಂಗಳಕರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದರರ್ಥ ನಿಮ್ಮ ಎಲ್ಲ ಸಮಸ್ಯೆಗಳು ಶೀಘ್ರದಲ್ಲಿ ಈಡೇರುತ್ತದೆ ಎಂಬ ನಂಬಿಕೆ ಇದೆ. ನವರಾತ್ರಿಯಲ್ಲಿ ಬಿತ್ತಿದ ಬಾರ್ಲಿ ಬೀಜಗಳು ಮೊಳಕೆಯೊಡೆದು ಚೆನ್ನಾಗಿ ಅಭಿವೃದ್ಧಿ ಹೊಂದಿದೆ. ಅದು ನಿಮ್ಮ ಮನೆಯಲ್ಲಿ ಸಮೃದ್ಧಿ ಮತ್ತು ಸಂತೋಷ ಹೆಚ್ಚಾಗುತ್ತದೆ ಎಂಬುದರ ಸಂಕೇತವಾಗಿದೆ. ಬಾರ್ಲಿಯು ನಿಮ್ಮ ಮನೆಯಲ್ಲಿ ಹಚ್ಚ ಹಸಿರಾಗಿ ಬೆಳೆದಿದೆ ಎಂದರೆ ಅದು ನಿಮ್ಮ ಮನೆಯ ಆರ್ಥಿಕ ಸ್ಥಿತಿಯು ಮೊದಲಿಗಿಂತ ಬಲವಾಗಿರುತ್ತದೆ ಎಂದು ಹೇಳಲಾಗುತ್ತದೆ. ಇದಲ್ಲದೆ ನಿಮ್ಮ ಕುಟುಂಬದ ಸದಸ್ಯರ ಆರೋಗ್ಯವು ಉತ್ತಮವಾಗಿರುತ್ತದೆ ಎಂದು ಕೂಡ ಅದು ಸೂಚನೆನ ಕೊಡುತ್ತದೆ. ಅದಕ್ಕೋಸ್ಕರ ಘಟಸ್ಥಾಪನೆ ಮಾಡುವಂಥ ಸಮಯದಲ್ಲಿ ನಾವು ಬಾರ್ಲಿನ ಘಟಸ್ಥಾಪನೆಗೆ ಉಪಯೋಗಿಸ್ಕೊತಾರೆ. ನೋಡಿ ಸ್ನೇಹಿತರೆ, ಅದು ಕೆಲವೊಂದು ಮನೆ ಪದ್ಧತಿ ಇರುತ್ತೆ, ಕೆಲವೊಂದು ಪದ್ಧತಿಗಳಿರೋದಿಲ್ಲ. ಆಮೇಲೆ ನೀವು ನವರಾತ್ರಿ ಸಮಯದಲ್ಲಿ ನೀವು ಯಾವ ಟೈಮಲ್ಲಿ ನೀವು ಕಳಸನ ಊರಬೇಕು ಅಂದರೆ ಅಥವಾ ಪೂಜೆನ ನೀವು ಮಾಡಬೇಕು ಅಂದರೆ ನೋಡಿ, ಆ ಸಮಯ ಬಂದು ಈ ರೀತಿ ಇದೆ. ಹಿಂದೂ ಧರ್ಮದಲ್ಲಿ ಶಾರದೆಯ ನವರಾತ್ರಿಗೆ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ದುರ್ಗಾದೇವಿಯ ಆರಾಧನೆಗೆ ಸಮರ್ಪಿತವಾದ ನವರಾತ್ರಿ ಹಬ್ಬವು ವರ್ಷಕ್ಕೆ ನಾಲ್ಕು ಬಾರಿ ಬರುತ್ತದೆ. ಇದರಲ್ಲಿ ಎರಡು ಗುಪ್ತ ನವರಾತ್ರಿ ಮತ್ತು ಎರಡು ಚೈತ್ರ ನವರಾತ್ರಿ ಮತ್ತು ಒಂದು ಶಾರದೆಯ ನವರಾತ್ರಿಗಳಾಗಿವೆ. ಪಂಚಾಂಗದ ಪ್ರಕಾರ ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಪ್ರತಿಪಾದ ತಿಥಿಯು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ ಮೂರರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾಗಿ ಮರುದಿನ ಅಕ್ಟೋಬರ್ ನಾಲ್ಕರಂದು ಎರಡು ಗಂಟೆ ಐವತ್ತೆಂಟಕ್ಕೆ ಮುಕ್ತಾಯಗೊಳ್ಳುವುದು. ಈ ವರ್ಷ ಅಕ್ಟೋಬರ್ ಮೂರರಂದು ಬೆಳಗ್ಗೆ ಆರು ಗಂಟೆ ಹತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತ್ಮೂರರವರೆಗೆ ಕಳಸ ಕಳಸ ಪ್ರತಿಷ್ಠಾಪಿಸುವುದು ನಡೆಯಲಿದೆ. ಇದರೊಂದಿಗೆ ಅಭಿಜಿತ್ ಮುಹೂರ್ತ ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ನಲವತ್ತರವರೆಗೆ ಇರುತ್ತದೆ. ಕಳಸ ಪ್ರತಿಷ್ಠಾಪನೆ ಮಾಡುವಂಥವ್ರು ಆ ಸಮಯದಲ್ಲಿ ನೀವು ಕಳಸನ ಪ್ರತಿಷ್ಠಾಪನೆ ಮಾಡ್ಬೋದು, ಅಥವಾ ಪೂಜೆಗೆ ಸಂಕಲ್ಪ ಮಾಡುವಂಥವ್ರು ಆ ಸಮಯದಲ್ಲಿ ನೀವು ಮಾಡ್ಬೋದು. ಶಾರದೆಯ ನವರಾತ್ರಿ ಹಬ್ಬದ ಮೊದಲ ದಿನದಂದು ನಾವು ಮನೆಯಲ್ಲಿ ಹಾಕುವ ಬಾರ್ಲಿಯು ಹೇಗೆ ಬೆಳೆದಿದೆ ಎಂಬುದರ ಆಧಾರದ ಮೇಲೆ ಆ ಮನೆಯ ಭವಿಷ್ಯ ನಿಂತಿರುತ್ತದೆ. ಆ ಮನೆಯ ಬಾರ್ಲಿ ಹಚ್ಚ ಹಸುರಿನಿಂದ ಸೊಂಪಾಗಿ ಬೆಳೆದಿದ್ದರೆ ಆ ಮನೆಯಲ್ಲಿ ಸಂಪತ್ತು, ಸಮೃದ್ಧಿಯ ಅಭಿವೃದ್ಧಿಯಾಗಲಿದೆ ಎಂದರ್ಥ. ನೋಡಿ ಸ್ನೇಹಿತರೆ, ಅದಕ್ಕೋಸ್ಕರ ನೀವು ಬಾರ್ಲಿನ ನೀವು ಅವತ್ತಿನ ದಿನ ನಿಮ್ಮ ಮನೇಲಿ ನೀವು ಕಳಸ ಪ್ರತಿಷ್ಠಾಪನೆ ಮಾಡೋಕ್ಕಾಗಲಿಲ್ಲ ಅಂತನ್ನೋರು ನೀವು ಒಂದು ತಂತ್ರನ ಪ್ರಯೋಗ ಮಾಡ್ಬೋದು. ಏನಪ್ಪ ಅಂತಂದರೆ, ನೆನೆಸಿರೋ ಅಂಥ ಬಾರ್ಲಿನ ನೀವು ತಗೊಂಡೋಗಿ ಹರಿಯೋ ನೀರಿಗೆ ಕೂಡ ಬಿಡೋದ್ರಿಂದ ಖಂಡಿತವಾಗ್ಲೂ ನಮ್ಮಲ್ಲಿ ಏನಾದರೂ ದೋಷಗಳಿದ್ರೆ ಆ ಬಾರ್ಲಿನ ಸಮುದ್ರದಲ್ಲಿರೋಂಥ ಮೀನುಗಳಾಗಿರ್ಬೋದು, ಕೆರೆ ಕಟ್ಟೆಗಳಾಗಿರೋಂಥ ಮೀನುಗಳು ಅದನ್ನು ಸೇವಿಸೋದ್ರಿಂದ ನಮ್ಮ ಮನೇಲಿ ಏನಾದರೂ ಜಗಳ ಆಗ್ತಾಯಿದ್ರೆ, ಮನಸ್ತಾಪಗಳಿದ್ರೆ ಅದೆಲ್ಲ ನಿವಾರಣೆ ಆಗೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದರಲ್ಲೂ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸೋ ಅಂಥ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅಥವಾ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಿದೆ ಅನ್ನೋರು ಬಾರ್ಲಿನ ಹಾಲಿನಲ್ಲಿ ನೆಲೆಸಿ ಹಾಲಿನಲ್ಲಿ ನೆನೆಸ್ಬಿಡ್ಬೇಕು. ಅದನ್ನು ತಗೊಂಡೋಗಿ ಹರಿಯೋ ನೀರಿಗೆ ಬಿಡೋದ್ರಿಂದ ಖಂಡಿತವಾಗ್ಲೂ ಆ ಥರದ ಸಮಸ್ಯೆಗಳಿದ್ರೂ ಕೂಡ ದೂರ ಆಗುತ್ತೆ. ನೋಡಿ, ಇನ್ನು ನವರಾತ್ರಿ ದಿನದಲ್ಲಿ ನಾವು ಯಾವ ಬಣ್ಣದ ವಸ್ ಅಂದರೆ ಬಟ್ಟೆಗಳನ್ನ ಧರಿಸ್ಬೇಕು ಅಂತ ಅಂದರೆ ನೋಡಿ, ಮೂರನೇ ತಾರೀಕು ಬಂದು ಗುರುವಾರ ಆಗಿರೋದ್ರಿಂದ ನಾವು ಅವತ್ತಿನ ದಿನ ಕಿತ್ತಳೆ ಬಣ್ಣದ ಉಡುಪುಗಳನ್ನು, ಅಂದರೆ ಬಣ್ಣದ ಸೀರೆ ಆಗಿರ್ಬೋದು ಅಥವಾ ಚೂಡಿದಾರ್ಗಳಾಗಿರ್ಬೋದು, ಅಂಥದ್ದನ್ನು ನಾವು ಪೂಜೆಗೆ ದೇವಿಗೆ ಆ ಬಣ್ಣದ ಸೀರೆಗಳನ್ನ ಉಡಿಸ್ಬೋದು ಅಥವಾ ನಾವು ಆ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೋದು. ಆ ಬಣ್ಣ ಬಂದು ಕಿತ್ತಳೆ ಬಣ್ಣ ಆಗಿರುತ್ತದೆ. ಇನ್ನು ಶುಕ್ರವಾರ ಬಂದು ಬಿಳಿ ಬಣ್ಣ ಆಗಿರುತ್ತೆ. ಆಮೇಲೆ ಇನ್ನು ಶನಿವಾರ ಬಂದು ಕೆಂಪು ಬಣ್ಣ ಆಗಿರುತ್ತೆ. ಭಾನುವಾರ ಬಂದು ನೀಲಿ ಬಣ್ಣ ಆಗಿರುತ್ತೆ. ಸೋಮವಾರ ಬಂದು ಹಳದಿ ಬಣ್ಣ ಆಗಿರುತ್ತೆ. ಮಂಗಳವಾರ ಬಂದು ಹಸಿರು ಬಣ್ಣ ಆಗಿರುತ್ತೆ. ಬುಧವಾರ ಬಂದು ಬೂದು ಬಣ್ಣ ಆಗಿರುತ್ತೆ. ಗುರುವಾರ ಬಂದು ಗುಲಾಬಿ ಬಣ್ಣ ಆಗಿರುತ್ತೆ. ಇನ್ನು ಶುಕ್ರವಾರ ಬಂದು ಹಸಿರು ಬಣ್ಣ ಆಗಿರುತ್ತೆ. ಅಂದರೆ ಸ್ನೇಹಿತರೆ, ಅಲ್ಲಿಗೆ ಒಂಬತ್ತು ದಿನಗಳು ನಾವು ಈ ಬಣ್ಣಗಳಿಂದ ನಾವು ನಾವು ದೇವತೆಗಳಿಗೆ ಅಲಂಕಾರ ಮಾಡೋದಿರ್ಬೋದು ಅಥವಾ ಆ ಥರದ್ದು ಬಳೆಗಳನ್ನ ದೇವಿಗೆ ಹಾಕೋದಿರ್ಬೋದು, ಸೀರೆಗಳನ್ನ ಉಡ್ಸೋದಿರ್ಬೋದು, ಆ ಥರದ್ದೆಲ್ಲನೂ ನಾವು ಮಾಡ್ಕೊಬೋದು. ಅದರಲ್ಲೂ ನೋಡಿ, ಶೈಲಪುತ್ರಿಗೆ ಯಾವಾಗಲೂ ಅಷ್ಟೇನೆ ಕೆಂಪು ಬಣ್ಣ ಅಂದರೆ ತುಂಬ ಇಷ್ಟಪಡ್ತಾ ಇರ್ತಾರೆ. ಅದರಲ್ಲೂ ಬ್ರಹ್ಮಚಾರಿಣಿ ದೇವಿ ಬಂದು ರಾಯಲ್ ಬಣ್ಣ ಅಂದರೆ ನೀಲಿ ಬಣ್ಣನ ಇಷ್ಟಪಡ್ತಾ ಇರ್ತಾರೆ. ಇಂದ್ರ ಇನ್ನು ಚಂದ್ರಘಂಟ ದೇವಿ ಬಂದು ಹಳದಿ ಬಣ್ಣನ ತುಂಬ ಇಷ್ಟಪಡ್ತಾ ಇರ್ತಾರೆ. ಕೂಷ್ಮಾಂಡ ದೇವಿ ಬಂದು ಹಸಿರು ಬಣ್ಣನ ಇಷ್ಟಪಡ್ತಾ ಇರ್ತಾರೆ. ಇನ್ನು ಸ್ಕಂದಮಾತ ಬಂದು ಬೂದು ಬಣ್ಣನ ಇಷ್ಟಪಡ್ತಾ ಇರ್ತಾರೆ. ಇನ್ನು ಕಾತ್ಯಾಯಿನಿ ದೇವಿ ಬಂದು ಕಿತ್ತಳೆ ಬಣ್ಣನ ಇಷ್ಟಪಡ್ತಾ ಇರ್ತಾರೆ. ಇನ್ನು ಕಾಳರಾತ್ರಿ ಬಂದು ಬಿಳಿ ಬಣ್ಣನ ಇಷ್ಟಪಡ್ತಾ ಇರ್ತಾರೆ. ಇನ್ನು ಮಹಾರಾ ಮಹಾಗೌರಿ ಬಂದು ಗುಲಾಬಿ ಬಣ್ಣನ ಇಷ್ಟಪಡ್ತಾ ಇರ್ತಾರೆ. ಇನ್ನು ಸಿದ್ಧಿದಾತ್ರಿ ಬಂದು ಆಕಾಶ ನೀಲಿ ಅಂತ ಇಷ್ಟಪಡ್ತಾರೆ. ನೋಡಿ ಸ್ನೇಹಿತರೆ, ಒಂದೊಂದು ಗ್ರಂಥಗಳಲ್ಲಿ ಒಂದೊಂದು ಬಣ್ಣನ ತಿಳಿಸ್ತಾ ಇರ್ತಾರೆ. ಅದರಲ್ಲಿ ನಿಮಗೆ ಯಾವುದು ಸರಿ ಅನಿಸುತ್ತೋ ಅದನ್ನು ಮಾಡಿ. ನೋಡಿ, ಒಂದು ಗ್ರಂಥದಲ್ಲಿ ಇಂತಿಂಥ ಬಣ್ಣಗಳನ್ನೇ ಉಪಯೋಗಿಸಿ ಅಂತ ಹೇಳ್ತಾರೆ, ಇನ್ನೊಂದು ಗ್ರಂಥದಲ್ಲಿ ಬಣ್ಣಗಳ ವ್ಯತ್ಯಾಸ ಆಗಿರುತ್ತೆ. ಆದರೆ ನಾನು ಹೇಳಿರೋ ಪ್ರಕಾರ ನೀವು ಈ ದಿ ಈ ದಿನಗಳಲ್ಲಿ ನೀವು ಈ ಬಣ್ಣನ ಖಂಡಿತವಾಗ್ಲೂ ಉಪಯೋಗಿಸ್ಕೊಬೋದು. ನೋಡಿ ಸ್ನೇಹಿತರೆ, ಅದರಲ್ಲೂ ಮುಖ್ಯವಾಗಿ ನೀವು ನವರಾತ್ರಿ ದಿನ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನವರಾತ್ರಿ ದಿನ ಮುಖ್ಯವಾಗಿ ನೀವು ಮಾಡಲೇಬೇಕಾದದ್ದು ಏನು ಅಂದರೆ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ನಿಂತೋಗಿರೋಂಥ ಗಡಿಯಾರಗಳಿದ್ರೆ ಖಂಡಿತವಾಗ್ಲೂ ಅದಿದ್ದರೆ ಇವತ್ತೇನೇ ಅದನ್ನು ಆಚೆ ಬಿಸಾಕ್ಬಿಡಿ. ಯಾಕಂದರೆ ನೀವು ಅಂಥ ಗಡಿಯಾರಗಳನ್ನ ಹಬ್ಬದ ಸಮಯದಲ್ಲಿ ನೀವು ಇಟ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ವರ್ಷ ಪೂರ್ತಿ ನಿಮ್ಮ ಜೀವನದಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ, ನೀವು ಮಾಡೋಂಥ ಕೆಲಸಗಳೆಲ್ಲ ಕೆಟ್ಟು ಹೋಗ್ತವೆ, ಅಂದರೆ ಅರ್ಧಕ್ಕೆ ನಿಂತು ಹೋಗ್ತವೆ. ಯಾವುದೇ ರೀತಿಯ ಕೆಲಸ ಕಾರ್ಯಗಳು ನಿಮಗೆ ಖಂಡಿತವಾಗ್ಲೂ ಯಶಸ್ಸು ಕೊಡೋದಿಲ್ಲ. ಆ ಥರದ್ದೇನಾದರೂ ನಿಮ್ಮ ಮನೆಯಲ್ಲಿದ್ದರೆ ನವರಾತ್ರಿಗಿಂತ ಮುಂಚೆ ನೋಡಿ, ಅದಿದ್ದರೆ ಗಡಿಯಾರಗಳು ಕೆಟ್ಟೋಗಿದ್ರೆ ಅದನ್ನೆಲ್ಲ ರಿಪೇರಿಗೆ ಕೊಟ್ಬಿಡಿ. ಇಲ್ಲ ಅನವಶ್ಯಕವಾಗಿ ಗಡಿಯಾರಗಳು ನಡೀದಿರೋ ಅಂಥ ಗಡಿಯಾರಗಳಿದ್ದರೆ ಅದನ್ನೆಲ್ಲ ಬಿಸಾಕ್ಬಿಡಿ. ಅದನ್ನು ನೀವು ಮನೆಗಳಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಅಕಸ್ಮಾತು ನೀವು ನಿಮ್ಮ ಮನೆಯಲ್ಲಿ ನೀವು ನವರಾತ್ರಿ ಇನ್ನು ನಾಳೆ ನಾಡ್ದಿದೆ, ಖಂಡಿತವಾಗ್ಲೂ ಈ ವಸ್ತುಗಳನ್ನ ನವರಾತ್ರಿ ಹಬ್ಬದಲ್ಲಿ ಖರೀದಿ ಮಾಡೋಕೆ ಹೋಗ್ಬೇಡಿ ಸ್ನೇಹಿತರೆ. ಇದು ನನ್ನ ಉದ್ದೇಶದ ಮಾತಲ್ಲ, ನಿಮಗೆ ನನಗೆ ಗೊತ್ತಿರೋಂಥ ವಿಚಾರನ ತಿಳಿಸ್ತಿದ್ದೀನಿ. ಆಮೇಲೆ ನೀವು ಇದನ್ನೆಲ್ಲ ಕೆಲವೊಬ್ರು ಏನಂತಾರೆ ಅಂದರೆ, ಕೆಲವೊಂದು ಸತ್ಯಗಳನ್ನ ಹೇಳಕ್ಕೋದಾಗ ಕೆಲವೊಬ್ಬರಿಗೆ ಬೇಜಾರಾಗುತ್ತೆ, ಆದರೆ ತಿಳಿಸಬೇಕಾದ ಅನಿವಾರ್ಯತೆ ಇದ್ದೇ ಇರುತ್ತೆ. ಆ ಒಂದು ಉದ್ದೇಶದಿಂದ ನಾನು ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನವರಾತ್ರಿ ಸಮಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿನ ನೀವು ಖರೀದಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಈರುಳ್ಳಿ ಬಂದು ನಮಗೆ ಯಾವಾಗ ನಾವು ಕಟ್ ಮಾಡಿದಾಗ ಕಣ್ಣೀರನ್ನು ಸುರಿಸ್ತಾ ಇರ್ತೀವೋ ಅದೇ ರೀತಿ ನಮ್ಮ ಜೀವನದಲ್ಲೂ ಕಷ್ಟ ಕಾರ್ಪಣ್ಯಗಳು ಅನ್ನೋದು ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು ಅಂದರೆ ಸ್ನೇಹಿತರೆ, ಇವತ್ತು ನಾಳೆ ಸಮಯ ಇದೆ, ಅಂಥ ಸಮಯದಲ್ಲಿ ನೀವು ತಂದಿಟ್ಕೊಬೋದು. ಯಾಕಂದರೆ ಅದನ್ನು ತಾಮಸಿಕ ಆಹಾರ ಅಂತ ಹೇಳ್ತಾರೆ. ನೋಡಿ, ನವರಾತ್ರಿ ಹಬ್ಬದ ಸಮಯದಲ್ಲಿ ಅನೇಕ ನಿಯಮಗಳನ್ನು ಪಾಲಿಸಲಾಗುತ್ತದೆ. ಅನೇಕ ಜನರು ಒಂಬತ್ತು ದಿನಗಳ ಕಾಲ ಉಪವಾಸ ಮಾಡುತ್ತಾರೆ. ಉಪವಾಸ ಮಾಡದಿದ್ದರೂ ಸಹ ಆಹಾರದ ವಿಚಾರದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಮುಖ್ಯವಾಗಿ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯನ್ನು ಸೇವನೆ ಮಾಡಬಾರದು. ಹಾಗಾಗಿ ಈ ಸಮಯದಲ್ಲಿ ಮನೆಗೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸಹ ತರಬಾರದು. ಇದರಿಂದ ದೇವರಿಗೆ ಕೋಪ ಬರುತ್ತದೆ ಹಾಗೂ ನಮಗೆ ಹಣಕಾಸಿನ ಸಮಸ್ಯೆ ಬರುತ್ತದೆ ಅಂತ ಹೇಳಲಾಗುತ್ತಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ನಾನೇನಿಲ್ಲಿ ನಾನು ಬೇಕು ಬೇಕು ಅಂತ ಏನಿಲ್ಲ, ನಿಮಗೆ ತರಬೇಕು ಅನ್ನೋ ಉದ್ದೇಶ ಇದ್ದರೆ ತಂದ್ಕೊಳ್ಳಿ. ಯಾಕಂದರೆ ಅದನ್ನು ನಾವು ಇದನ್ನು ತರಬೇಡಿ ಅದನ್ನು ತರಬೇಡಿ ಅಂತ ಹೇಳೋಕ್ಕೆ ನಮಗೆ ಅಧಿಕಾರ ಇರೋದಿಲ್ಲ. ಒಟ್ಟಿನಲ್ಲಿ ಗ್ರಂಥದಲ್ಲಿದೆ, ಈರುಳ್ಳಿ ಬೆಳ್ಳುಳ್ಳಿನೇನಾದ್ರೂ ನವರಾತ್ರಿ ದಿನದ ಸಮಯಗಳಲ್ಲಿ ಮನೆಗೆ ತಂದಿದ್ದೆ ಆದರೆ ಹಣದ ಸಮಸ್ಯೆಗಳನ್ನೋದು ಜಾಸ್ತಿ ಆಗುತ್ತೆ, ಸಾಲ ಸೋಲ ಅನ್ನೋದು ಜಾಸ್ತಿ ಆಗುತ್ತೆ, ಕಷ್ಟ ಕಾರ್ಪಣ್ಯ, ದುಡ್ಡಿಗೆ ಸಮಸ್ಯೆ ಬರ್ಬೋದು. ನಿಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ರೂಪದಲ್ಲಿ ಹಣದ ವ್ಯವಸ್ಥೆ ತುಂಬ ಚೆನ್ನಾಗಿ ಬರ್ತಾ ಇರೋದು, ಇದ್ದಕ್ಕಿದ್ದಂತೆ ನೀವು ದುಡಿತಾ ಇರೋ ದುಡ್ಡು ನೀರಿನಂತೆ ಪೋಲಾಗ್ಬೋದು, ಸಾಲ ಸಮಸ್ಯೆ ಬರ್ಬೋದು. ಇದ್ದಕ್ಕಿದ್ದಂತೆ ಯಾವುದೋ ಒಂದು ದುಡ್ಡನ್ನು ಜಾಸ್ತಿ ಖರ್ಚು ಮಾಡೋಂಥ ಸಂದರ್ಭಗಳು ಬಂದರೂ ಬರ್ಬೋದು. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಈ ಥರದನ್ನು ಯೋಚನೆ ಮಾಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ನಿಮ್ಮ ಮನೇಲಿ ಏನಾದರೂ ಹರಿದೋಗಿರೋಂಥ ಬಟ್ಟೆಗಳಿದ್ದರೆ ಅಥವಾ ಹರಿದ ಚಪ್ಪಲಿಗಳಿದ್ದರೆ ಅದನ್ನು ಕೂಡ ಖಂಡಿತವಾಗ್ಲೂ ಎಸೆಯಿರಿ. ಯಾಕಂದರೆ ನಂಬಿಕೆಗಳ ಪ್ರಕಾರ ಹರಿದ ಹಾಗೂ ಹಳೆಯ ಚಪ್ಪಲಿಗಳನ್ನು ಇಟ್ಟುಕೊಳ್ಳೋದಿದ್ರೆ ಬಹಳ ಉತ್ತಮ. ಅದರಿಂದ ಮನೆಗೆ ನೆಗೆಟಿವ್ ಎನರ್ಜಿ ಬರುತ್ತದೆ. ಅಲ್ಲದೆ ಮಾನಸಿಕ ಮತ್ತು ಆರ್ಥಿಕ ತೊಂದರೆಗಳು ನಿಮಗೆ ಸುತ್ತಿಕೊಳ್ಳುವ ಸಾಧ್ಯತೆ ಇದೆ. ಹಾಗಾಗಿ ಹರಿದ ಹಾಗೂ ಹಳೆಯ ಚಪ್ಪಲಿಗಳನ್ನು ಇಟ್ಟುಕೊಳ್ಳಬೇಡಿ. ಮತ್ತೊಂದು ಮುಖ್ಯವಾದ ವಿಚಾರ ಎಂದರೆ ಇದರಿಂದ ಲಕ್ಷ್ಮಿಗೆ ಕೋಪ ಬರುತ್ತದೆ. ಇದು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಹಾಳು ಮಾಡುತ್ತದೆ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಈ ಥರದ್ದು ಏನಾದರೂ ಚಪ್ಪಲಿಗಳು, ಹರಿದೋಗಿರೋ ಬಟ್ಟೆಗಳು, ಸಾಕ್ಸ್ಗಳು, ಆಮೇಲೆ ವೇಲ್ಗಳು ಅಥವಾ ಟಾಪ್ಗಳು, ಪ್ಯಾಂಟ್ಗಳು ಆ ಥರದ್ದೆಲ್ಲ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಬೇಡದಿರೋಂಥ ವಸ್ತುಗಳು ಯಾವುದಾದ್ರೂ ಇದ್ದರೆ ಅದನ್ನು ಯಾರಿಗಾದ್ರೂ ದಾನವಾಗಿ ಕೊಟ್ಬಿಡಿ, ಇಲ್ಲ ಅಂದರೆ ಅದನ್ನು ಎಸ್ದುಬಿಡಿ. ಅದಾದಮೇಲೆ ನೀವು ಒಡೆದೋಗಿರೋಂಥ ಕನ್ನಡಿ ಕೂಡ ಇಟ್ಕೊಬಾರ್ದು. ಒಡೆದ ಕನ್ನಡಿಯಲ್ಲಿ ನೋಡುವುದು, ಮುಖ ನೋಡುವುದು ಒಳ್ಳೆಯದಲ್ಲ. ಅದನ್ನು ಕೂಡ ಖಂಡಿತವಾಗ್ಲೂ ಲಕ್ಷ್ಮಿ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಸಂಸಾರದಲ್ಲಿ ಜಗಳ, ಮನಸ್ತಾಪಗಳು ಬರುತ್ತದೆ. ಆಮೇಲೆ ಮನೆಯಲ್ಲಿ ಯಾವಾಗಲೂ ಅಳಿಸೋಗಿರೋಂಥ ಆಹಾರಗಳನ್ನ ನವರಾತ್ರಿ ಸಮಯದಲ್ಲಿ ಖಂಡಿತವಾಗ್ಲೂ ಇಟ್ಕೊಂಬೇಡಿ. ಯಾವಾಗಲೂ ಅಷ್ಟೇ ನವರಾತ್ರಿ ಸಮಯದಲ್ಲಿ ಬೆಳಗ್ಗೆ ಸಹ ಬಿಸಿ ಬಿಸಿನ ಅಡುಗೆನ ಮಾಡ್ಕೊತೀನಿ. ಮಧ್ಯಾಹ್ನ ಕೂಡ ನೀವು ಬೆಳಗ್ಗೆ ಮಾಡಿದಂಥ ಆಹಾರದ ಬದಲು ಬಿಸಿಯಾದ ಅಡುಗೆಗಳನ್ನ ಮೂರು ಹೊತ್ತು ಮಾಡ್ಕೊಂಡು ತಿನ್ನೋದ್ರಿಂದ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಧಾನ್ಯಲಕ್ಷ್ಮಿ ಅನ್ನೋದು ಅಭಿವೃದ್ಧಿ ಆಗುತ್ತೆ. ನೀವು ಏನು ಮಾಡಬೇಕು ಅಂದರೆ ರಾತ್ರಿ ಉಳಿದಿರೋಂಥ ಅನ್ನಗಳಿರ್ಬೋದು, ಸಾರುಗಳಿರ್ಬೋದು, ಪಲ್ಯಗಳಿರ್ಬೋದು, ರೊಟ್ಟಿ ಚಪಾತಿಗಳಿರ್ಬೋದು, ಅಂಥದ್ದನ್ನು ಖಂಡಿತವಾಗ್ಲೂ ಮನೇಲಿ ನವರಾತ್ರಿ ಸಮಯದಲ್ಲಿ ತಿನ್ನೋಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಅಳಸಿದ ಪದಾರ್ಥಗಳನ್ನು ನವರಾತ್ರಿ ಸಮಯದಲ್ಲಿ ನೀವು ಪ್ರತಿದಿನ ತಿಂತ ಹೋದಂತೆ ವರ್ಷ ಪೂರ್ತಿ ನೀವು ಅಳಸಿದ ಆಹಾರಗಳನ್ನೇ ಸೇವನೆ ಮಾಡುವಂಥ ಸಂದರ್ಭಗಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರ ನವರಾತ್ರಿ ಸಮಯದಲ್ಲಿ ಸಾಧ್ಯವಾದಷ್ಟು ಶುದ್ಧವಾದ ಆಹಾರನ, ಬಿಸಿ ಬಿಸಿಯಾದಂಥ ಆಹಾರಗಳನ್ನು ಮಾಡಿಕೊಂಡು ತಿನ್ನೋದ್ರಿಂದ ಖಂಡಿತವಾಗ್ಲೂ ಒಂಬತ್ತು ದೇವತೆಯರ ಆಶೀರ್ವಾದ ನಮಗೆ ಸಿಗೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಅದಾದಮೇಲೆ ನೀವು ಯಾವುದೇ ಕಾರಣಕ್ಕೂ ನೀವು ಈರುಳ್ಳಿ ಬೆಳ್ಳುಳ್ಳಿನ ನೀವು ತಿನ್ನೋದಾದರೆ ತಿನ್ಕೊಳ್ಳಿ, ಆದರೆ ನೀವು ದೇವಿಯರಿಗೆ ಮಾಡುವಂಥ ನೈವೇದ್ಯದಲ್ಲಿ ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಬಳಸಿರೋಂತಹ ಚಿತ್ರಾನ್ನ ಮಾಡ್ತಾಯಿದ್ದೀನಿ ನಾನು, ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡೋಣ ಅಂತ ಮಾಡಿ ಇಡಬೇಡಿ. ಅಥವಾ ಯಾವುದೋ ಒಂದು ಟೊಮೊಟೊ ಬಾತ್ ಮಾಡಿ ಇಡ್ಬೋದು, ಅಥವಾ ಒಂದು ಪಲಾವ್ ಮಾಡಿ ಇಡ್ಬೋದು, ಅಥವಾ ಒಂದು ಮೆಣಸಿನ ಅನ್ನ ಇರ್ಬೋದು. ಯಾವುದೇ ಒಂದನ್ನು ನೀವು ನೈವೇದ್ಯವಾಗಿ ಇಡ್ತೀನಿ ಅಂತಂದ್ರೂ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋಂಥದ್ದನ್ನ ಖಂಡಿತವಾಗ್ಲೂ ಇಡೋಕ್ಕೆ ಹೋಗಬೇಡಿ. ಈ ರೀತಿ ನೀವು ಮಾಡೋದ್ರಿಂದ ಖಂಡಿತವಾಗ್ಲೂ ನವರಾತ್ರಿ ಹಬ್ಬದಲ್ಲಿ ವಿಶೇಷವಾಗಿ ನಾವು ಈ ಈ ಸಮಯದಲ್ಲಿ ಪೂಜೆ ಮಾಡಬೇಕಾಗುತ್ತೆ, ಮತ್ತು ಈ ಬಣ್ಣಗಳನ್ನ ನಾವು ಧರಿಸ್ಬೇಕಾಗುತ್ತೆ, ಮತ್ತು ಈ ಥರ ಎಚ್ಚರಿಕೆಯಿಂದ ನಾವು ಈ ಕ್ರಮಗಳನ್ನ ಕೈಗೊಂಡಾಗ ಮಾತ್ರ ಖಂಡಿತವಾಗ್ಲೂ ಒಂಬತ್ತು ದೇವತೆಯರ ಆಶೀರ್ವಾದ ನಮಗೆ ಸಿಗುತ್ತೆ ಅಂತ ತಿಳಿಸು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ ಸ್ನೇಹಿತರೆ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.